ಆ ಜಾಗದಲ್ಲಿ ಯಾರಿದ್ರೂ ಕೂಡ ನೋವಾಗ ಸಹಜ. ಗೌರವಂತ ಈಶ್ವರಪ್ಪನವರು ನಮ್ಮ ನಾಯಕರು, ನಮ್ಮ ಕಾಂತೇಶ್ವರೆಲ್ಲ ನಾವೆಲ್ಲ ಒಡನಾಡಿಗಳು. ಪಾಪ ಒಂದು ಅಪೇಕ್ಷೆ ಇತ್ತು. ಆದರೆ ಇಷ್ಟು ಮಾತ್ರ ಹೇಳ್ತೀನಿ, ಗೌರವಂತ ಈಶ್ವರಪ್ಪನವರು ಆ ಕುಟುಂಬ, ಹಿಂದುತ್ವ, ಸಂಘಟನೆ ಅಂತ ಹೇಳಿದಾಗ ಎಂತೆಂಥ ವಿಚಾರಗಳು, ಸಮಸ್ಯೆಗಳು, ಸವಾಲುಗಳು ಬಂದಾಗೂ ಕೂಡ ಸಂಘಟನೆ ಚೌಕಟ್ಟನ್ನು ದಾಟಿ ಯಾವತ್ತೂ ಕೂಡ ಚಿಂತನೆಯನ್ನು ಮಾಡಿಲ್ಲ. ಈಗಾಗಲೇ ಪೂರ್ವಭಾವಿ ಸಭೆಯನ್ನು ಕೂಡ ಕರೆದಿ ಅಂತ ಪತ್ರಿಕೆಯಲ್ಲಿ ಬಂತು. ನಂಗೆ ವಿಶ್ವಾಸ ಇದೆ, ಗೌರವಂತ ಈಶ್ವರಪ್ಪನವ್ರು ಇರ್ಬೋದು, ಅವರ ಜೊತೆ ಇರುವಂಥ ಅವರ ಅಭಿಮಾನಿಗಳಿರ್ಬೋದು, ಕಾರ್ಯಕರ್ತರಿರ್ಬೋದು. ಸಹಜವಾಗಿ ಈ ಸಂದರ್ಭ ನಾವು ಆಗೋದು ಸಹಜ. ಒಂದು ನಿರೀಕ್ಷೆಗಳನ್ನು ಇಟ್ಟುಕೊಂಡು ಕೆಲಸವನ್ನು ಮಾಡಿದಾಗ ಈಗ ಯಾವ ಕಾರಣಕ್ಕೆ ಆಗಲಿಲ್ಲ ಅದು ನನಗೆ ಆ ವಿಚಾರ ನನಗೆ ಗೊತ್ತಿಲ್ಲ. ಆದರೆ ಇಷ್ಟು ಮಾತ್ರ ವಿಶ್ವಾಸ ಇದೆ ನನಗೆ, ಗೌರವ ನಮ್ಮ ನಾಯಕರಂದ್ರೆ ಈಶ್ವರಪ್ಪನವ್ರು ಇರ್ಬೋದು, ಕಾಂತೇಶ್ ಇರ್ಬೋದು, ಮತ್ತು ಅವರ ಜೊತೆಗಿರೋಂಥ ಕಾರ್ಯಕರ್ತರು ಇರ್ಬೋದು, ಅವ್ರು ಯಾವತ್ತೂ ಕೂಡ ಸಂಘಟನೆ ಹಿತಕ್ಕೋಸ್ಕರ ಯೋಚನೆ ಮಾಡುವಂಥವ್ರು. ಸೊ ಒಳ್ಳೆ ರೀತಿಯಲ್ಲಿ ಸಭೆಯಿಂದ ಒಂದು ಒಳ್ಳೆ ರಿಸಲ್ಟ್ ಬರ್ಬೋದು ಅಂತ ನಂಗೆ ವಿಶ್ವಾಸ.
ಸರ್, ಅವರು ಇನ್ನೊಂದು ಮಾತು ಹೇಳಿದ್ದಾರೆ, ಯಡಿಯೂರಪ್ಪನವರು
ಅವರು ಕೂಡ ಸಹಜವಾಗಿ ನೋವಾದಾಗ ಈ ಥರ ಎರಡು ಮೂರು ಮಾತುಗಳನ್ನು ಆಡೋಂಥ ಮಾತನ್ನು ಆಡಿದ್ದಾರೆ. ನಂಗೆ ವಿಶ್ವಾಸ ಇದೆ, ಇನ್ನೊಂದು ಎರಡು ದಿನದಲ್ಲಿ ಇದೆಲ್ಲದೂ ಕೂಡ ತಿಳಿಯಾಗತ್ತೆ. ಮತ್ತು ಯಾವತ್ತೂ ಕೂಡ ಅವ್ರ ಪಕ್ಷದ ಚೌಕಟ್ಟು ಬಿಟ್ಟು ಚಿಂತನೆ ಮಾಡಿದಂಥವರೆಲ್ಲ ಒಂದು ಒಳ್ಳೆ ರೀತಿಯಂತ ಒಂದು ಇನ್ನೊಂದೆರಡು ದಿನದಲ್ಲೆಲ್ಲ ಒಂದು ಅದು ಸಾಲ್ವ್ ಆಗುತ್ತೆ ಅಂತ ಅನ್ಸುತ್ತೆ.
ಸಾಲ್ವ.
ನೀವೇನಾದ್ರು ಸಂಪರ್ಕ.
ಅವ್ರಿಗೂ ನಾವು ಅವರೆಲ್ಲ ಮಾತಾಡ್ತೀವಿ, ಭೇಟಿ ಮಾಡ್ತೀನಿ. ಅದೇನು ಗೌರವಂತ ಈಶ್ವರಪ್ಪನವ್ರು ಭೇಟಿ ಮಾಡೋದು ನನಗೇನು ಹೊಸತೇನಲ್ಲ. ದಿನ ನಾನು ಒಂದಲ್ಲ ಒಂದು ರೀತಿಯಲ್ಲಿ ಫೋನಲ್ಲಿ ಟಚಲ್ಲಿ ಇರ್ತೀವಿ. ನಾನು ನಾಳೆ ನಡೆದ್ರೆ ಹೋಗಿ ಭೇಟಿ ಮಾಡ್ತೀನಿ.
Thanks.